ಹೇರ್ ಕಟ್ ಚೆನ್ನಾಗಿ ಮಾಡಿದಾರ? ಅಯ್ಯೋ ಕರ್ಮ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
Hello guys, welcome back to my channel. How are you guys doing today? I know you guys miss me a lot, huh? So ಇವತ್ತು ಗೈಸ್ ನಾನು I am taking myself out on a date. ನಾವು ನಮ್ಮನ್ನು ಪ್ರೀತಿ ಮಾಡಿದ್ರೆ ಬೇರೆಯವ್ರು ನಮ್ಮನ್ನು ಪ್ರೀತಿ ಮಾಡ್ತಾರಂತೆ. We should love ourself for others to love us. ಇವತ್ತು self healing and self pampering day. ಇವತ್ತು ನಾನು ಆಚೆ ಹೋಗಿ ಶಾಪಿಂಗ್ ಮಾಡ್ತೀನಿ, ಹೇರ್ ಕಟ್ ಮಾಡಿಸ್ತೀನಿ, ಮತ್ತು ಮೇಕಪ್ ಏನಾದ್ರು ಬೈ ಮಾಡೋಣ. Let's go. ನಿದ್ದೆ ಮಾಡ್ದಿರ ಎಷ್ಟು ಡಾರ್ಕ್ ಸರ್ಕಲ್ಸ್ ಆಗಿದೆ, I swear to God. Almost ಖಾಲಿ ಆಗಿದೆ ನನ್ನ ಪರ್ಫ್ಯೂಮ್, ಆದರೂ ಗೂಚಿ ಅಂತ ಚಿಕ್ಕ ಡ್ರಾಪ್ನು ವೇಸ್ಟ್ ಮಾಡಲ್ಲ ನಾನು. ಕ್ಯಾಬ್ ಬುಕ್ ಮಾಡಿ ಕ್ಯಾಬಿಗೆ ವೇಟ್ ಮಾಡ್ತಾ ಇದ್ದೆ, ಆದರೆ ನೋಡಿ ನನ್ನ ಡಾರ್ಕ್ ಸರ್ಕಲ್ಸ್ ಎಷ್ಟು ಜಾಸ್ತಿ ಆಗಿದೆ. ಯಾರಾದರೂ ಒಂದು ಸ್ವಲ್ಪ ಕಮೆಂಟ್ ಮಾಡಿ ನನಗೆ ರೆಸಿಪಿ ಕೊಟ್ಟರೆ ಡಾರ್ಕ್ ಸರ್ಕಲ್ಸ್ ರಿಮೂವ್ ಮಾಡೋಕ್ಕೆ. ಕ್ಯಾಬ್ ಬಂತು, ಸೊ ನನ್ನ ಕ್ಯಾಬಲ್ಲಿ ಹೋಗಿ ಆರಾಮಾಗಿ ಕುತ್ಕೊಂಡೆ.
ಏನು ಸರ್?
ಮುಂದೆ ಅದು ದೊಡ್ಡ ರೋಡ್ ಇದೆ ಅಲ್ವಾ?
ಹಾಂ, ಇಲ್ಲಿ ಫುಲ್ ಚಿಕ್ಕ.
ಅದೇ ನೋಡಿ,
ನನ್ನ ಕ್ಯಾಬ್ ಡ್ರೈವರ್ಗೆ ಗೂಗಲ್ ಮ್ಯಾಪ್ಸ್ ಮೇಲೆ ನಂಬಿಕೆನೇ ಇಲ್ಲ.
ಹ್ಞೂ
ಎಲ್ಲ ಮೂರು ಯೂಟರ್ನ್ ಕ್ಲೋಸ್ ಅಂತ.
ಹಾಂ, ಅಲ್ಲಿಂದ ಹೋದರೆ ಲೆಫ್ಟ್ ತೊಗೊಂಡು ಶಾರ್ಟ್ ಕಟ್ ಇದೆ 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 ಇಲ್ಲಿ ಹೋಗಿ ಸ್ಟ್ರೇಟ್ ಹೋದರೆ ಸಿಗುತ್ತೆ.
ಫ್ರೀ ಲೆಫ್ಟ್ ಇದೆ ಮುಂದೆ. ಇಲ್ಲಿ ರೋಡ್ ಜಾಮ್ ಇದೆ ಮೇಡಮ್, ಅಲ್ಲಿ ರೋಡ್ ಕೆಲಸ ಮಾಡಿದ್ದಾರೆ ಅದಕ್ಕೆ.
ಹೌದಾ? ಇಲ್ಲೂ ಜಾಮ್ ಇದೆ, ಅಲ್ಲೂ ಜಾಮ್ ಇದೆ.
ಇಲ್ಲ, ಫ್ರೀ ಲೆಫ್ಟ್ ಹೋಗ್ಬಿಟ್ರೆ ಫ್ರೀ ಇದೆ ಅಲ್ಲಿ. ಆಮೇಲೆ ಇದು ಮೂವ್ ಆಗುತ್ತೆ, ಅದು ಮೂವ್ ಮೂವ್ನೇ ಆಗಲ್ಲ.
ಓ ಹಾಗೆ ಯಾರು ಹೋಗ್ತಾರೆ ಅಷ್ಟು ದೂರ ಅಂತ? ಹ್ಞೂ, ಸ್ಕ್ಯಾನರಾ? Thank you sir.
Cab sir ಅಂತೂ ಫುಲ್ ರೈಡ್ ಮಾತಾಡ್ಸಿದ್ರು ನನ್ನ. ಕೊನೆಗೂ ಮಾಲ್ ರೀಚ್ ಆದ್ವಿ ಸದ್ಯ.
First of all ಇದು ಯಾಕೆ ಹೀಗಾಗಿದೆ?
ಅಲ್ಲ, ನಾನು ಇದ್ರಲ್ಲಿ ಹೇಗೆ ನಾನು ಡಿಟೆಕ್ಟ್ ಆಗಿಲ್ಲ? I am a bomb ಅಲ್ವಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸಾರಿ, ಸ್ವಲ್ಪ ಓವರ್ ಆಯಿತು.
ಹೋಗ್ಲಾ?
ನನ್ನ ಕೂದಲು ಆ್ಯಕ್ಚುಲಿ ಸ್ವಲ್ಪ ಉದ್ದ ಆಗಿದೆ. ಕಾಲರ್ಗಿಂತ ಕೆಳಗೆ ಬರಬಾರ್ದು ಕೂದಲು ಯೂನಿಫಾರ್ಮ್ ಜೊತೆ, ಅದಕ್ಕೆ ಸ್ವಲ್ಪ ಟ್ರಿಮ್ ಮಾಡೋಣ ಅಂತ. ಲಾನ್ ರೀಚ್ ಆದಮೇಲೆ ಸ್ಯಾಟರ್ಡೆ ಅಂತ ವೇಟಿಂಗ್ ಲಿಸ್ಟಲ್ಲಿ ಹಾಕಿದ್ರು, ವೇಟ್ ಮಾಡ್ತಿದ್ದೆ. ಇಲ್ಲೊಂದು ಚೇರ್ ಖಾಲಿ ಇದೆ, ಆದರೂ ನನ್ನ ವೇಟ್ ಮಾಡಿಸ್ತಿದ್ದಾರೆ ಗೈಸ್. ಕೊನೆಗೂ ಸರ್ ಬಂದು ನನ್ನ ಕೂದಲು ಎಲ್ಲ ಆ್ಯಂಗಲಲ್ಲೂ ಚೆಕ್ ಮಾಡಿ ಯಾವ ಥರ ಕಟ್ ಮಾಡಬೇಕು ಅಂತ ನೋಡ್ತಿದ್ದಾರೇನೋ, ನನಗಂತೂ ಅರ್ಥ ಆಗಲಿಲ್ಲ. ಇಲ್ಲ,
Short in the back and long in the front, okay? Only one inch cut. Possible?
ಇದು ಚೇರಾ ಇಲ್ಲ ಬೆಡ್ಡ ಅರ್ಥ ಆಗಲಿಲ್ಲ.
It's okay if I record, right?
ಹೇರ್ ವಾಶ್ ಮಾಡಿಸೋಕೆ ಇಷ್ಟು ಎಕ್ಸ್ಪೆನ್ಸಿವ್ ಚೇರ್ ಬೇಕಾ?
थोड़ा सा, क्योंकि जस्ट ब्लीच छोड़ेंगे तो वो ज़्यादा ड्राई होता है और
ಆ್ಯಸ್ ಯೂಶುವಲ್ ಇದು ಮಾಡಿಸ್ಕೊಳ್ಳಿ ಅದು ಮಾಡಿಸ್ಕೊಳ್ಳಿ ಅಂತ ಬೇರೆ ಸರ್ವಿಸಸ್ನು ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಅಣ್ಣವರು.
वाटर नॉर्मल वार्म चलेगा।
ಕೊನೆಗೂ ಹೇರ್ ವಾಶ್ ಆದಮೇಲೆ ಹೇರ್ ಕಟ್ ಮಾಡೋದಕ್ಕೆ ರೆಡಿ ಆದ್ವಿ.
ನೋಡಿ, ತಲೆ ಊದಿರೋದು ಕಾಣಿಸ್ತಿದ್ಯಾ? ಅದು ಟರ್ಬುಲೆನ್ಸಲ್ಲಿ ಜೋರು ತಲೆ ಹೊಡ್ಕೊಂಡಿದ್ದು ರೀ ನನ್ನ ಜಂಪ್ ಸೀಟ್ಗೆ. ನನ್ನ ಕಷ್ಟ ಯಾಕೆ ಹೇಳ್ತೀರಾ? ಅಣ್ಣ ಒಂದೊಂದೇ ಕೂದಲನ್ನು ನೋಡಿ, ಒಂದೊಂದೇ ಕೂದಲನ್ನು ಮೆಷರ್ ಮಾಡಿ, ಒಂದೊಂದೇ ಕೂದಲು ಕಟ್ ಮಾಡಿದ್ರು. ಆಲ್ಮೋಸ್ಟ್ ಒನ್ ಅವರ್ ಆದಮೇಲೆ my hair was ready to go. ಒಂದೇ ಒಂದು ಇಂಚ್ ಕಟ್ ಮಾಡಿದ್ಕೆ ಎರಡು ಸಾವಿರ ರೂಪಾಯಿ bill. Let's go. Hair cut ಆದಮೇಲೂ ಅದೇನೋ ಒಂದು ಸಿರಮ್ ಹಾಕಿ ನನ್ನ ಕೂದಲನ್ನು ಬಿಡಲೇ ಇಲ್ಲ ಸರ್. ಅದೇನು ಸಿರಮ್ ಹಾಕಿದ್ರು ಅವಾಗಿಂದ ಒಂದೇ ಸಿರಮ್ ಹಾಕಿ ಹಾಕಿ ಉಜ್ಜಿ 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 ನನ್ನ ಕೂದಲು ಗತಿ. ಅಣ್ಣ ಬಿಟ್ಬಿಡೋಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಆದರೂ ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡಿದ್ದಾರೆ, ಬೆಸ್ಟ್. ಹೇರ್ ಕಟ್ ಮುಗಿಸ್ಕೊಂಡು ಬಟ್ಟೆ ತಗೊಳ್ಳೋಣ ಅಂತ ಶಾಪಿಂಗ್ ಮಾಡೋಕ್ಕೋದೆ. H N M H N M H N M collections ಈ ಸರಿ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಇನ್ಫ್ಯಾಕ್ಟ್. ಇದೇನ್ರಿ ಇದು? ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಎಚ್ ಎನ್ ಎಮ್ಮಲ್ಲಿ. ಮೈ ಗಾಡ್, ಇದು ಹಾಕ್ಬಿಟ್ರೆ ಮುಗೀತೆಲ್ಲ. ಇದೇನಿದು ಜಾತ್ರೆ ಕಲೆಕ್ಷನಾ? ಆ್ಯಕ್ಚುಲಿ ಈ ಸರಿ ಎಚ್ ಎನ್ ಎಮ್ ಕಲೆಕ್ಷನ್ಸ್ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಸೊ ಬೇಡ ಅಂತ ಮೇಕಪ್ ತೊಗೊಳಕ್ಕೆ ಹೋದೆ. This is what I have, but then I have like in brown, the other one. ಹೇಗೆ? ನಾನು ಮೇಕಪ್ ರೆಕಾರ್ಡ್ ಮಾಡೋ ಟೈಮಲ್ಲಿ ಒಂದು ಅಕ್ಕ ಬಂದು ಇಲ್ಲಿ ರೆಕಾರ್ಡಿಂಗ್ ಎಲ್ಲ ಮಾಡಬಾರ್ದು ಅಂದರು. So this is the only clips that I have. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಟೀ ಕುಡಿಯೋಣ ಅಂತ ಮುಂದೆ ಹೋದೆ. ಥರ್ಡ್ ವೇವಲ್ಲಿ chamomile tea one of my favourite. ಅದು ತುಂಬ ಚೆನ್ನಾಗಿರುತ್ತೆ. ಅದು ಫ್ಲವರ್ ಟೀ. ಅದು ಕುಡಿದ್ರೆ ನಿದ್ದೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಸ್ವಲ್ಪ ನಿದ್ದೆ ಇಂಪ್ರೂವ್ ಮಾಡೋಣ ಅಂತ ಕ್ಯಾಮಮಿಲ್ ಟೀ ಆರ್ಡ್ರ್ ಮಾಡಿದೆ. ಇನ್ನು ತುಂಬ ಜನಕ್ಕೆ ಒಬ್ರೊಬ್ಬರೇ ಸುತ್ತೋಕ್ಕೆ ಕಂಫರ್ಟಬಲ್ ಇರಲ್ಲ, ಬಟ್ ನನ್ನ ಲೈಫ್ ಒಬ್ರೊಬ್ಬರೇ ಸುತ್ತಿ ಸುತ್ತಿ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಒಬ್ರೊಬ್ಬರೇ ಇರೋದ್ರಲ್ಲಿ ಅದೇನೋ ಒಂಥರ ಮಜಾ ಇದೆ. Learn to be alone without being lonely. Learn to admire your beauty without finding fault. Learn to love yourself without the love of others. Being alone has a power that very few can handle. ಜಾಸ್ತಿ ಯೋಚನೆ ಮಾಡಬೇಡಿ, ಜಸ್ಟ್ ಚಿಲ್ ಮಾಡಿ. Have fun, go out, have fun, do whatever you want to do. ಜಾಸ್ತಿ ಸೀರಿಯಸ್ ಆಗಿ ಮಾತಾಡ್ಬಿಟ್ನಾ? Okay, let's talk normally. ಈಗ ನಾನು ಟೀ ಕುಡಿದು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಾಗೆಯೇ ಒಂದು ಆಟೋ ಬುಕ್ ಮಾಡ್ತಾ ಆಟೋದಲ್ಲಿ ಕುತ್ಕೊಂಡು ಹೋಗ್ತಿರೋ ಟೈಮಲ್ಲಿ ಮಾಡಿದ ಹೇರ್ ಕಟ್ ಎಲ್ಲ ವೇಸ್ಟ್ ಆಯಿತು ರೀ. ಫುಲ್ಲು ಕೂದಲೆಲ್ಲ ಹಾಳಾಗೋಯ್ತು. ಅಯ್ಯೋ ಕರ್ಮ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು.
ನೋಡಿ, ಇದೇ ಹೇರ್ ಕಟ್ ಚೆನ್ನಾಗಿ ಮಾಡಿದಾರಾ?
ಮನೆಗೆ ಬಂದು ಆರಾಮಾಗಿ ಸ್ಟ್ರೀಮ್ ಮಾಡೋಣ ಅಂತ ನನ್ನ ಫೇವ್ರೆಟ್ ಸ್ಪಾಟಲ್ಲಿ ಕುತ್ಕೊಂಡೆ. Look at my P C. See you in stream, guys.